ಯಾಕೆ ಅಶ್ವಿನಿ ಗೌಡ ಅವ್ರು ಗೆಲ್ಬಾರ್ದ?
ಏ ಅವ ಅಮ್ಮನ ಮನೆ ಕಳ್ಸಿ ಸರ್ ಫಸ್ಟ್. ಅದು ದುರಂಕಾರ ಇದ್ದವಳ, ಅವಳೇನ್ ಮಾಡ್ತಾರಲ್ಲಿ?
ಹಾ ಹಾ ಹಾ
ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತಾಳೆ, ಅವಳೇ ಇಂಗ್ಲೀಷ್ ಮಾತಾಡ್ತಾಳೆ, ಕನ್ನಡ ಏನ್ ಮಾತಾಡ್ತಾಳೆ ಅವಳು?
ಕರೆಕ್ಟಾಗಿ ಹೇಳ.
ಹೌದು.
ನೀವು ಹತ್ರದಿಂದ ನೋಡಿದ್ದೀರಾ?
ಹಾಂ, ನಾನು ಜೂನಿಯರ್ ಸರ್ ಅವರು. ಹಾಂ ಹೌದು ಸರ್, ಒಂದು ವರ್ಷ.
ಜೂನಿಯರ್, ನೀವೇ ಸೀನಿಯರು. ಬ್ರದರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಶಿವಕುಮಾರ್ ಅಂತ ಸರ್, ದಾರ್ಪುರದವರು ಸರ್.
ನೀವು ದಡದಪುರದವ್ರಿಯಾ? gilli NATA ಅವ್ರ ಊರವರು.
ಹಾಂ, ಅದೇ ಊರು ಸರ್.
gilli NATA ಅವರ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಿದ್ದೀವಿ ಸರ್.
ಚೆನ್ನಾಗಿ ಆಡ್ತಾ ಇದ್ದೀರಾ?
ಹಾಂ, ಚೆನ್ನಾಗಿ ಆಡ್ತಿದ್ದಾರೆ ಸರ್.
ಈಗ gilli NATA ಅವ್ರ ಮೇಲೆ ಅವಾಗ ಅವಾಗ ಭಾರಿ ಸಮಸ್ಯೆಗಳು ಉಂಟು ಮಾಡ್ತಿದ್ದಾರೆ ಎಲ್ಲರೂ ಕೂಡ.
ಹ್ಞೂ, ಸ್ವಲ್ಪ ಬೇಜಾರಾಗುತ್ತೆ, ಆದ್ರೆ ನಮ್ಮ ಹುಡುಗ ಚೆನ್ನಾಗಿ ಆಡ್ತಿದ್ದಾನೆ, ಚೆನ್ನಾಗಿ ಆಡ್ತಾನೆ, ಅವನೇ ಗೆಲ್ಲು ಮಟ್ಟಕ್ಕೆ ಅವನೇ ಸರ್.
ಏನ್ ಅನ್ಸುತ್ತೆ ಅವಾಗ ನೋಡಿದಾಗ? ಹಾ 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 ಅಲ್ಲಿ ಎಲ್ರ ಜೊತೆ ಕಾ ಎಲ್ಲರೂ ಅಲ್ಲಿ ಬೈತಾರ, ಯಾವಾಗ್ಲೂ ನೀವು ಕಾಮಿಡಿ ಮಾಡ್ಕೊಂಡಿರ್ತೀರಿ, ಸೀರಿಯಸ್ನೆಸ್ ಇಲ್ಲ ಅಂತಾರೆ, ಹಂಗಂತಾರಲ್ಲ, ಅವಾಗ ಏನ್ ಅನ್ಸುತ್ತೆ?
ಅವ್ನು ಬಂದಿರೋ ಜಾನರೇ ಆ ಥರ ಐತೆ, ಅದಕ್ಕೋಸ್ಕರ ಅವನು ಹ್ಞೂ ಅದಕ್ಕೋಸ್ಕರ ಅವ್ನು ಕಾಮಿಡಿನೇ ಮಾಡ್ಕೊಂಡು ಚೆನ್ನಾಗಿರೋದು ಇದು ಮಾಡ್ತಾನೆ ಸರ್.
ಅವನ್ ಜಾನರೇ ಅದು. ಹಾ, ಜ ಹಂಗೆ ಇರ್ತಾರೆ ಅಲ್ಲಿ ಎಲ್ಲರೂ ಕೂಡ.
ಹ್ಞೂ,
ಒಳ್ಳೆ ಸೂಟು ಬೂಟ್ ಹಾಕೊಂಡು ಸಖತ್ತಾಗಿ ಲಕ್ಸುರಿ ಬಟ್ಟೆ ಹಾಕೊಂಡು ನೀವು ಬನೀನ್ ಹಾಕೊಂಡು ಓಡಾಡ್ತಾನಲ್ಲ ಊರ್ ತರ, ಯಾಕಂಗೆ ಟ್ರೆಂಡೇ ಅದು?
ಅದೇ ಒಂದು ಟ್ರೆಂಡ್ ಅಲ್ವಾ ಸರ್, ಆ ಟ್ರೆಂಡಿಂದನೇ ಹೋಗಿರೋದು ಅವನು, ಹಳ್ಳಿ ಥರನೇ ಹೋಗಿರೋದು.
ಅಂದ್ರೆ ಹಂಗೆ ಹಳ್ಳಿ ತರನೇ ಜನ ಅದನ್ನೇ ಇಷ್ಟಪಡ್ತಾವ್ರೆ.
ಹೌದೌದು.
ನೀವು ಹತ್ರದಿಂದ ನೋಡಿದ್ದೀರಾ?
ಹಾಂ, ನಾನು ಜೂನಿಯರ್ ಸರ್ ಅವರು. ಹಾಂ ಹೌದು ಸರ್, ಒಂದು ವರ್ಷ.
ಜೂನಿಯರ್, ನೀವೇ ಸೀನಿಯರು. ಸೀನಿಯರ್ ಇಲ್ಲೊಬ್ಬ ಸಿಕ್ತ ಜೂನಿಯರ್. ಆ ನೀವು ಒಂದೇ ಸ್ಕೂಲಲ್ಲಿ ಓದ್ದವ್ರ?
ಹ್ಞೂ, ಹಾಂ, ಒಂದೇ ಸ್ಕೂಲ್ ಸರ್. ಹೈಸ್ಕೂಲಿಂದ ಹಿಡಿದು ಇದು ಮಿಡ್ಲ್ ಸ್ಕೂಲಿಂದ ಹೈಸ್ಕೂಲ್ ಗಂಟೆ ಜೊತೆಲೇ ಸರ್ ಓದಿದ್ದು.
ಜೊತೆಲೆ ಓದ್ದ ಹಂಗಾರೆ ಮತ್ತೆ ಒಳ್ಳೆ ಸಿಕ್ಕಿದ್ರಲ್ಲ.
ಹಾಂ,
ಹೆಂಗೆ ಹೈಸ್ಕೂಲು ಮಿಡ್ಲ್ ಸ್ಕೂಲ್ ಓದುವಾಗೆಲ್ಲ ಹುಡುಗ
ಸ್ವಲ್ಪ ಹಿಂಗೆ ಸರ್, ಈಗ ಬಿಗ್ ಬಾಸಲ್ಲಿ ಹೆಂಗೆ ಅವನೇ ಅದೇ ಥರನೇ ಆವಾಗಲೂ ಹಂಗೇನೆ, ಅವಾಗೇನೆ.
ಅವಾಗ್ಲೂ ಹಂಗೇನೆ ಕಾಮಿಡಿ ಮಾಡ್ಕೊಂಡೆ ಪಂಚಿಂಗ್ ಡೈಲಿಕ್ಕೆ ಎಲ್ರ ಜೊತೆ ಮಾತಾಡಿದಾಗ ಪಂಚಿಂಗಲ್ಲೇ ಮಾತಾಡೋರ?
ಹಾಂ ಹೌದು ಸರ್, ಹೌದು ಸರ್. ಹಾಂ ಸರ್.
ಅದ್ ಹೆಂಗ್ ಬರಕ್ ಸಾಧ್ಯ ಬ್ರದರ್ ಅದು? ಹೆಂಗೆ ಅವ್ರು ಬರೀ ಓದಿರೋದು I T I, ಯಾವಾಗ ಮಾತಾಡೋರು ಬರೀ ಪಂಚಿಂಗ್ ತಕ್ಷಣಕ್ಕೆ ಹೊಳಿತಲ್ಲ, ಹೇಗೆ ಅದು?
ಹ್ಞೂ, ಹಾಂ ಹಾಂ ಸರ್. ಏ ಸರ್, ಅವನು ಅವಾಗಿಂದ ಹಂಗೆ ಬಂದಿರೋದು, ಇಲ್ಲಿ ಹುಡುಗರ ಜೊತೆಲೆ ಸೇರ್ಕೊಂಡು ಅದೇ ಥರನೇ ಬಂದಿರೋದು ಸರ್ ಅವನು.
ಹಾ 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 ಹ್ಮ್
ಈಗ ಸ್ಕೂಲಲ್ಲಿ ಸಾಂಸ್ಕೃತಿಕ ಪ್ರೋಗ್ರಾಮ್ ಬರ್ತಾವಲ್ಲ, ಅವೇನ
ಹ್ಞೂ,
ಕಲ್ಚರಲ್ ಪ್ರೋಗ್ರಾಮ್
ಹಾ ಅವೇನಾರು ಕೊಡ್ತಾ ಇದ್ರ?
ಹಾಂ, ನಾಟಕ ಎಲ್ಲ ಆಡ್ತಿದ್ದ ಸರ್ ಅವನು.
ಹಾ,
ಅವನದೇ ಒಂದು ನಟನ್ ಗ್ಯಾಂಗ್ ಅಂತ ಒಂದು ಮಾಡಿದ್ದ ಅವನು.
ಅವನೇ?
ಅವರು ಅವ್ರ ಕ್ಲಾಸ್ ಹುಡುಗರ ಜೊತೆ ಸೇರ್ಕೊಂಡು ನಟನ್ ಗ್ಯಾಂಗು ಅಂತಾನೆ ಒಂದು ಇತ್ತು ಅವರು ಅವರು ನಟನ ಗ್ಯಾಂಗ್ ಅಂತ ಒಂದು ಇತ್ತು ಅವ್ರದ್ದು.
ಹಾ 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 ನಟನ ಗ್ಯಾಂಗ್ ಅಂತ. ಹಾ ಹಾ ಅವರೇ ಎಲ್ಲ ನಾಟಕ ಗಿಟಕ ಕಲ್ಸ್ಕೊಡ್ತಿದ್ರು.
ಹಾಂ, ಎಲ್ಲ ಆಡ್ತಿದ್ದೆ ಎಲ್ಲ.
ಆದ್ರೂ ಅವಾಗ್ಲೂ ಏನ್ ಕಾಮಿಡಿ ನಾಟಕನ ಅಥವಾ ಏನಾದ್ರು ಮೆಸೇಜ್ ಇರೋ ತರದ್ ಇತ್ತಿತ್ತ?
ಮಾಮೂಲಿ ಕಾಮಿಡಿ, ಆಮೇಲೆ ಇಲ್ಲಿ ಊರಿಗೆ ಸಂಬಂಧಪಟ್ಟವು ಆ ಥರ ಎಲ್ಲ ಮಾಡ್ತಿದ್ದ.
ಹಾ, ಜನ ನೋಡ್ತಿದ್ರು.
ಹಾಂ, ನೋಡ್ತಿದ್ದೆ.
ಆಗ ಜನ ಏನಾರು ಬೈತಿದ್ರು, ಇದೇನಿದು ಹುಚ್ಚುಚ್ಚಾಡ್ದಂಗ್ ಆಡ್ತಲ್ಲ ಅಂತ ಏನ್ ಅಂತಿದ್ರ?
ಅಷ್ಟೇನಂದ್ರೆ ಆಗ ಎಲ್ಲರೂ ಅದೇ ಥರ ಇದ್ರಲ್ಲ ಸರ್.
ಹಾ ಹಾ ಹಾ
ಆದ್ರೆ ಇವನು ಸ್ವಲ್ಪ ಎಲ್ಲ ಬೆಂಗಳೂರಿಗೆ ಒಂದು ಕೆಲಸ ಗಿಲ್ಸ ಅಂತ ಹೋಗ್ಬಿಟ್ರು,
ಹಾ
ಹ್ಮ್ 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 ಹ್ಮ್
ಬಟ್ ಇವನು ಅದೇ ಫೀಲ್ಡ್ಗೆ ಹೋದ, ಹಾಗಾಗಿ ಅದೇ ಇದಕ್ಕೆ ಹೋಗಿದೆ ಸರ್ ಅವನು, ಟ್ರೆಂಡ್ ಆಗಿದ್ದಾನೆ.
ಟ್ರೆಂಡ್ ಆಗಿದ್ದಾನೆ.
ಈಗ ಗಿಲ್ಲಿ ಅನ್ನೋದು ಹೆಂಗ್ ಬಂತಣ್ಣ ಅವ್ರಿಗೆ?
ಅವನು ಇಲ್ಲೇ ನಟ ಅಂತಿದ್ರು ಸರ್ ಅಷ್ಟೇ, ಅಲ್ಲೇ ಅವನು ಹೋಗಿ ಗಿಲ್ಲಿ ಅಂತ ಅವರು ಅಲ್ಲಿ ನಿಮ್ಮ ಇವ್ರು ಅವರಲ್ಲ ಪ್ರೋಗ್ರಾಮ್ ಇಂದ.
ಹ್ಮ್ ಹ್ಮ್ ಓ, ಅಲ್ಲಿ ಪ್ರೋಗ್ರಾಮ್ ಇಂದ. ಅಂದ್ರೆ ಇಲ್ಲಿ ನಿಮ್ ಊರಲ್ಲೇ ನಟ ನಟ ಅನ್ನೋದು ಕೊಟ್ಬಿಟ್ಟಿದೀರಿ ನೀವು. ಮೊದ್ಲೇ ನಿಮ್ ಊರಲ್ಲೇ ನಟ ಮಾಡಿ ಕಳ್ಸ್ಬಿಟ್ಟಿದ್ದೀರಿ ನೀವು.
ಹಾ, ನಟರಾಜು ನಟರಾಜು ಅಂತಾನೆ, ನಟರಾಜು ನಟರಾಜು ಅಂತಾನೆ.
ನಟರಾಜನ ನಟ ಮಾಡಿ ಬೆಂಗಳೂರು ಕಳ್ಸಿದಿರಿ.
ಹಾ ಸರ್.
ಈಗ ಅಲ್ಲಿ ಗಿಲ್ಲಿ ಸೇರಿಸಿ gilli NATA.
ಹಾ, gilli NATA ಸರ್.
ಅವ್ರು ಹುಡ್ತಾನೆ ನಟ ಆಗಿ ಹುಟ್ಬಿಟ್ಟಾರ ಹಂಗಾದ್ರೆ.
ಹೌದು ಹೌದು ಸರ್.
ಹಾ ಹಾ.
ಅಣ್ಣ ಹೇಳಿ, ಇವಾಗ ಬಿಗ್ ಬಾಸ್ ಅಲ್ಲಿ ಆ ಅದೇ ನೀವು ನೋಡ್ತಾ ಇದೀರಿ ಆಟ, ಒಂದ್ ಕಡೆ ಅಶ್ವಿನಿ ಗೌಡ ಅವರು ಕೂಡ ಅವ್ರು ಗೆಲ್ಬೇಕು ಅಂತ ಅವರು ಏನೇನೋ ಮಾಡ್ತಾನೆ ಇದಾರೆ.
ಹ್ಮ್. ಹಾ,
ಒಂಥರ ಇವ್ರಿಬ್ರಿಗೂ ಫೈಟ್ ಆಗ್ಬಿಟ್ಟಿದೆ, ಗಿಲ್ಲಿ ಅವ್ರಿಗೂ ಅಶ್ವಿನಿ ಗೌಡ ಅವ್ರಿಗೂ.
ಹೌದೌದು.
ಏನ್ ಅನಿಸ್ತಾ ಇದೆ ನಿಮ್ಗೆ?
ಯಾರು ಗೆಲ್ಬೇಕು?
ನಮ್ ನಟನೆ ಗೆಲ್ಬೇಕು ಸರ್.
ಯಾಕೆ ಅಶ್ವಿನಿ ಗೌಡ ಅವ್ರು ಗೆಲ್ಬಾರ್ದ?
ಏ ಅವ ಅಮ್ಮನ ಮನೆ ಕಳ್ಸಿ ಸರ್ ಫಸ್ಟ್. ಅದು ದುರಂಕಾರ ಇದ್ದವಳ, ಅವಳೇನ್ ಮಾಡ್ತಾರಲ್ಲಿ?
ಹಾ ಹಾ
ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತಾಳೆ, ಅವಳೇ ಇಂಗ್ಲೀಷ್ ಮಾತಾಡ್ತಾಳೆ, ಕನ್ನಡ ಏನ್ ಮಾತಾಡ್ತಾಳೆ ಅವಳು?
ಕರೆಕ್ಟ್ ಆಗಿ ಹೇಳಿದ್ರು ನಿಜವಾಗ್ಲೂ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಅವರು.
ಹೌದ್ ತಾನೆ? ಪ್ರತಿಯೊಂದಕ್ಕೂ ಕನ್ನಡ ಇನ್ ಕನ್ನಡ ಕನ್ನಡನ ಕನ್ನಡ ಕರ್ನಾಟಕ ಓಡಾಡ್ತೀನಿ, ಕನ್ನಡದಲ್ಲಿ ಓದಾಡ್ತೀನಿ ಅಂದ್ರೆ ಅವಳು ಮಾತಾಡೋದೇ ಬರೀ ಇಂಗ್ಲೀಷು ಅಲ್ವಾ?
ಕರೆಕ್ಟ್ ಆಗಿ ಗಮನಿಸಿದ್ದೀವಿ ನೋಡಿ. ಹೌದು ಹೌದು ಹೌದು.
ಹ್ಮ್ ಹ್ಮ್
ಇಂಗ್ಲಿ ಅವಳೇ ಇಂಗ್ಲೀಷ್ ಮಾತಾಡ್ತಾಳೆ, ಪ್ರತಿಯೊಂದು ಅವಳೇ ಹೇಳ್ತಾಳೆ.
ಹ್ಮ್ ಹ್ಮ್
ಈಗ ನಿನ್ನೆ ನೋಡಿದ್ರಲ್ಲ, ನಿನ್ನೆ ನೋಡಿ ನೋಡಿದ್ರಲ್ಲ ಎಷ್ಟು ಇಂಗ್ಲೀಷ್ ಮಾತಾಡ್ಲು ಅವಳು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವಳು ಮಾಡೋದೇ ಒಂದು ಹೇಳೋದೇ ಒಂದು, ವೇಸ್ಟ್ ಅದು, ವೇಸ್ಟ್ ಫೆಲೋ ಅದು, ಅದ್ರ ಬಗ್ಗೆ ಮಾತಾಡ್ಲೇಬಾರ್ದು ಬಿಡಿ.
ಅಲ್ಲ, ಈಗ ಗಿಲ್ಲಿ ಅವ್ರನ್ನೇ ನಿನ್ ಗಿಲ್ಲಿ ಅವ್ರನ್ನೇ ನಿನ್ ಅಲ್ಲ, ಗಿಲ್ಲಿ ಅವ್ರನ್ನೇ ನಿನ್ನ ಮನೆ ಕಳ್ಸ್ಬಿಟ್ಟು ನಾನು ಹೋಗುದು ಅಂತ ಸವಾಲ್ ಬೇರೆ ಆಗ್ತಾರಲ್ಲ.
ಹಾ ಹಾ ಹ್ಮ್ ಅವ್ರ ಕೈಲ ಮಾತಾಡಿ ಸರ್. ಸ್ವಲ್ಪ ಎರಡು ಭಯ ಐತ್ರಿ ಕಣೆ. ಚಾಲೆಂಜ್ ಬೇರೆ ಆಗ್ತಿದಾರಲ್ಲ
ಇನ್ನೊಂದ್ ಎರಡು ವಾರ ತಡ್ರಿ ಸರ್, ಅವಳೇ ಹೋಯ್ತಾಳೆ.
ಎರಡು ವಾರದಲ್ಲಿ.
ಹಾ, ಅವ್ರು ಇವ್ರು ಅನ್ಲೇಬಾರ್ದು ಅವ್ರಿಗೆ, ಅವಳು ಇವಳು ಅಂತ ಮಾತಾಡ್ರೆ ಪರವಾಗಿಲ್ಲ.
ಹಾ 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 ಹಾ
ಅವಳೇ ಅವ್ರು ಎಷ್ಟು ಮರ್ಯಾದೆ ಕೊಡ್ತಾರಲ್ಲ ಇರೋರ್ಗೆ ಹೇಳಿ.
ಹಾ ಹಾ ಹ್ಮ್ ಹಾ ಹಾ ಹ್ಮ್ ಅಂದ್ರೆ ನೀವು ಸಖತ್ತಾಗಿರೋ ಒಂದು ಪಾಯಿಂಟ್ ಎತ್ತಿದ್ರಿ, ಅವರು ರಕ್ಷಣಾ ವೇದಿಕೆಯವರು ಕನ್ನಡ ಅಂದ್ರೆ ಅವರೇ ಕನ್ನಡ ಮಾತಾಡೋದಿಲ್ಲ ಅಂತ. ಹೌದು, ಬಹುಪಾಲು ಅವ್ರು ಇಂಗ್ಲೀಷ್ನೇ ಜಾಸ್ತಿ ಬಳಸ್ತಾರೆ.
ಹೌದು,
ಕರ್ನಾಟಕ ಕರ್ನಾಟಕ ಕನ್ನಡ ಪರ ಹೋರಾಡ್ತೀವಿ ಅಂದ್ರೆ ಎಲ್ಲೆಲ್ಲೂ ಕನ್ನಡನೇ ಮಾತಾಡ್ಬೇಕು. ಹೌದು.
ಕನ್ನಡ ಮಾತಾಡ್ಬೇಕು.
ಹಾ
ಈಗ ಮಧ್ಯೆ ಒಂದು ಇಂಗ್ಲೀಷ್ ಬರ್ತಾವ ಪರವಾಗಿಲ್ಲ, ಅವ್ಳು ಬೇಕು ಅಂತಾನೆ ಇಂಗ್ಲೀಷ್ ಮಾತಾಡೋದಿಲ್ಲ.
ಹಾ ಹಾ
ಅಶ್ವಿನಿ ಗೌಡ ಅವರು ಬೇಕು ಅಂತಾನೆ ಇಂಗ್ಲೀಷ್ ಮಾತಾಡ್ತಾರಲ್ಲ, ಅವ್ರಿಗೆ ಹೆಂಗ್ ಕೇಳ್ಬೇಕು?
ಈಗ ಸಿನಿಮಾದವರು ತುಂಬಾ ಜನ ಕನ್ನಡದ ಕನ್ನಡ ಸಿನಿಮಾದವರೇ ಜಾಸ್ತಿ ಇಂಗ್ಲೀಷ್ ಬಳಸ್ತಾರೆ.
ಹಾ,
ಇವ್ರು ಸಿನಿಮಾದವರು ಅನ್ನೋದಕ್ಕೋಸ್ಕರ ಏನಾದ್ರು ಇಂಗ್ಲೀಷ್ ಬಳಸ್ತಾ ಇದಾರಾ ಅಥವಾ?
ಅಯ್ಯೋ ಸರ್, ಅವೆಲ್ಲ ಅವ್ರ ಬಿಲ್ಡಪ್ ಬಿಡಿ, ಪರವಾಗಿಲ್ಲ. ಅವ್ರದ್ದೇನೋ ಒಮ್ಮೊಂದು ಬಿಲ್ಡಪ್, ನಾನೇ ಅನ್ನೋದು ನಾನತ್ವ ಅನ್ನೋದು ಐತೆ ಅಮ್ಮನ್ಗೆ.
ಹ್ಮ್ ಹಾ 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 ಅಲ್ಲ, ನೀವು ಆಚೆ ಕಳಿಸಿ ಅಂತ ಹೇಳ್ತೀರಿ, ಇದು ಕರ್ನಾಟಕದಕ್ಕೆಲ್ಲ ಜನ ಎಲ್ಲ ಹಂಗೆ ಹೇಳ್ತಿದ್ದಾರೆ.
ಫಸ್ಟು ಅವಳು ಆಚೆ ಕಳಿಸಿ ಫಸ್ಟು ಹೇಳ್. ಹಾ ಹೌದು,
ಆದ್ರೆ ಅಲ್ಲಿ ನೋಡ್ರೆ ಅವಳನ್ನೇ ಟೀಮ್ ಲೀಡರ್ ಮಾಡ್ಬಿಟ್ಟವ್ರೆ.
ಈಗ ಅಲ್ಲ ಅದ್ರಲ್ಲಿ ಬೇಕಾಗಿರೋದೇ ಬಿಗ್ ಬಾಸ್ ಅಲ್ಲಿ ಶೋಲಿ ಬೇಕಾಗಿರೋದೇ ಇದಲ್ವಾ, ದುರಹಂಕಾರ ಜಗಳ ಇರುತ್ತೆ ತಾನೇ ಬಿಗ್ ಬಾಸ್, ಅದೇ ತಾನೇ ಬಿಗ್ ಬಾಸ್ ಬೇಕಾಗಿರೋದು.
ಹಾ ತೋರ್ಸ್ ಓ, ಆತರ ತೋರ್ಸೋರು ಒಬ್ರು ಬೇಕು,
ಈ ತರ ಸಿಲ್ಲಿ ಸಿಲ್ಲಿ ಹುಡುಗಿ ರಕ್ಷಿತಾ ಅವಳೆಲ್ಲ ಸೈಲೆಂಟ್ ಇದ್ರೆ ಏನ್ ಬಿಗ್ ಬಾಸ್ ಅದು?
ನಡೀದಿಲ್ಲ.
ಈ ಜಗಳ ಇದ್ರೆ ಅಲ್ಲಿ ಈ ತರ ದುರಹಂಕಾರ ನಾನತ್ವ ಇದ್ರೆ ಬಿಗ್ ಬಾಸು, ಈ ತರ ಸೈಲೆಂಟ್ ಇದ್ರೆ ಏನ್ ಬಿಗ್ ಬಾಸು, ಏನಕ್ಕೆ ಶೋ ಅದು ಹೇಳಿ?
ಆತರ ತೋ ತೋರ್ಸೋರು ಒಬ್ರು ಇರ್ಬೇಕು. ಹಾ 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 ಹಾ
ಈ ಜಗಳಕ್ಕೋಸ್ಕರನೇ ಅಲ್ವಾ ಅವ್ರು ಆಡೋದು. ಆದ್ರೆ ಓಸಿ ಅತಿ ಓವರ್ ಮಾಡ್ತಾವ್ರ ಅಷ್ಟೇ ಇವರು.
ಮತ್ತೆ ಓವರಾಗೆ ಅಲ್ಲ, ಎಲ್ರು ಕೂಡ ಇನ್ನೊಂದ್ ಸ್ವಲ್ಪ ಭಯ ಕೇಳಿ, ಎಲ್ರು ಕೂಡ ಗೆಲ್ಬೇಕು ಅಂತ ಕೆಲವಕ್ಕೆ ಭಾಗವಹಿಸೋದೇ ಇಲ್ಲ.
ಹೌದು. ಹಾ,
ಕೆಲವ್ರೆಲ್ರು ಕೂಡ ಸೇಫ್ಟಿ ಗೇಮ್ ಆಡ್ತಾರೆ. ಈ gilli NATA ಯಾರು ಏನ್ ಹೇಳಿದ್ರು ಕೂಡ ಕಾಮಿಡಿಯಾಗಿ ತಗೊಳ್ಳೋದು, ಸಿಲ್ ಸಿಲ್ಲಿಯಾಗಿ ಮಾತಾಡ್ಕೊಂಡಿರೋದು. ಆಮೇಲೆ ಈ ಕಾಕ್ರೋಚ್ ಸುಧಿ ಅವರು ಸಿಲ್ಲಿ ಸಿಲ್ಲಿ ಅಂತ ಬೇರೆ ಅಂದ್ಬಿಟ್ಟಿದ್ರು.
ಕಾಕ್ರೋಜು ಬಿಡಿ ಸರ್, ಅವ್ರ ಬಕೆಟ್, ಅವನು ದೊಡ್ಡ ಬಕೆಟ್ ಅವನು ಕಾಕ್ರೋಜು.
ಹಾ ಹಾ ಹ್ಮ್ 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 ಹಾ ಹಾ ಹ್ಮ್ ಹೌದೌದು.
ಅಶ್ವಿನಿ ನಮ್ ಜಾನ್ವಿ ಅವ್ರ ಜೊತೆ ಬಕೆಟು ನೋಡಿದ್ರೆ ಅವನೇನು ಯದ ಅವ್ನು ದೊಡ್ಡ ಬಕೆಟ್ ಅವ್ರು. ನಾನು ಏನೋ ಅನ್ಕೊಂಡಿದ್ದು ಸರ್ ಅವ್ರನ್ನ ಕಾಕ್ರೋಚ್ ಬಗ್ಗೆ.
ಹಾ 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 ಅಭಿಮಾನ ಇತ್ತು.
ಏಯ್, ಅವ್ನು ಈಗ ಒಳಗಡೆ ಹೋದ್ಮೇಲೆ ಗೊತ್ತಾಯ್ತು ಅವ್ರ ಎಂತೆಯವರು ಕಾಕ್ರೋಚ್ ಏನು ಅಂತ.
ಹಾ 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 ಹಾ
ಅವ್ರ ಅಭಿಮಾನ, ಅವ್ರ ಮೇಲೆ ಅಭಿಮಾನನೇ ಹೊಡೋಯ್ತು ಬಿಡಿ.
ಈ ಇವ್ರು ನೀವ್ ಹೇಳೋದಲ್ಲ, ಜಾನ್ವಿ ಅವರು ಮತ್ತೆ ಈ ಕಾಕ್ರೋಚ್ ಅವರು, ಅಶ್ವಿನಿ ಅವರು, ಮೂರು ಜನ ಇವ್ರನ್ನ ಜಾಸ್ತಿ ಟಾರ್ಗೆಟ್ ಮಾಡ್ತಿದಾರಂತ ಜನ ಅಂತಾರೆ.
ಟಾರ್ಗೆಟ್ ಅಲ್ಲ ಸರ್, ಒಮ್ಮೆ ನೀವು ನೀವು ನೋಡಿದ್ರೆ ನಿಮ್ ಅಶ್ವಿನಿ ಬಗ್ಗೆ ನೋಡಿದ್ರೆ ನೀವೇನಂತೀರ ಹೇಳಿ?
ಹೌದು. ಹ್ಮ್ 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 ಹಾ ಹಾ ಹ್ಮ್
ಅವ್ರ ನಾನತ್ವ ಅಲ್ವಾ? ಈಗ ಹುಡ್ ಚಿಕ್ಕ ಹುಡುಗಿ ಮೇಲೆ ಎಷ್ಟೊಂದು ಇಲ್ಲ ಮರ್ಯಾದೆ ಕೊಡು ಅಂತ ಹೇಳ್ತಾರ ಅವರೇ. ಬೆಳೆ ಇವನ್ ಗಿಲ್ಲಿಗೂ ಬೆಳೆ ನೆನ್ನೆ ಏನಾದ್ರು ನೆನ್ನೆ ಶೋಲಿ ಮುಚ್ಕೊಂಡ್ ಹೋಗು ಮುಚ್ಕೊಂಡ್ ಹೋಗು ಅಂದ್ರು ಅಲ್ವಾ?
ಹಂಗೆಲ್ಲ ಅನ್ಬಾರ್ದು. ಹೌದೌದು,
ಅವ ಅದೇ ರಿಟರ್ನ್ ಅವ್ರಿಗಂದ್ರೆ ಏ ಅಂದದಕ್ಕೆ ಮರ್ಯಾದೆ ಕೊಟ್ಟು ಮಾತಾಡು ಅಂತಾರಲ್ಲ, ಮುಚ್ಕೊಂಡ್ ಹೋಗು ಅನ್ನೋದೇನು?
ತಪ್ಪು ಅದು ನೋವಾಗುತ್ತೆ. ಹ್ಮ್ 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 ಹ್ಮ್
ಅವ್ನ್ ಕಾಕ್ರೋಚ್ ಏನಂತಾನೆ, ಸೆಡೆ ಅಂತಾನೆ. ಸೆಡೆಗೆ ಅರ್ಥ ಏನು ಗೊತ್ತಾ?
ಅದೇನ್ ಸಡೆ ಸಡೆ ಅಂದ್ರೆ ಏನಂತಾರೆ?
ಸೆಡೆ ಅಂದ್ರೆ ಏನ್ ಅರ್ಥ ಗೊತ್ತಾ? ಅದು ಹುಡುಗರ್ಗೆ ಹೇಳೋದು ಸೆಡೆ, ಹುಡುಗಿರ್ಗೆ ಹೇಳ್ತಾರ.
ಹಾ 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 ಹಂಗ ಅನ್ಬಾರ್ದು.
ಅವ್ನ್ ಮನುಷ್ಯನ ಹೋಲಿ
ಹೌದೌದು,
ಸೆಡೆ ಅನ್ನೋದೇನ್ ಅರ್ಥ ಗೊತ್ತಾ ಅವ್ರಿಗೆ?
ಗೊತ್ತಿಲ್ಲ, ಸುಮಾರು ಜನ ಕೇಳಿದೀವಿ ನಾವು.
ಬಿಡಿ ಹೇಳ್ಬಾರ್ದು. ಸೆಡೆ ಅನ್ನೋದ ಹೇಳ್ತಾರ ಹಂಗೆ ಹುಡುಗಿ. ಸೆಡೆ ಅಂದ್ರೆ ಚಿಕ್ಕ ಮ ನನ್ಗಿಂತ ಚಿಕ್ಕವಳು ಅಂತಾರಂತೆ. ಏನ್ ಎಲ್ಲ ಇಟ್ಕೊಂಡವ್ರು ಅನ್ಕೊಬಿಟ್ರ ಕಾಕ್ರೋಚ್ ಅವರು.
ಹಾ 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 ಹಾ.
ಅದೇ ಹೌದು. ಏನ್ ಮಾಡ್ತೀರ ಹೊರ್ಗಡೆ ಒಂಥರ ಇದ್ರು
ಮತ್ತೆ ಅವರೇ ಈಗ ಗಿಲ್ಲಿ ನೀನು ಸಿಲ್ಲಿ ಅಂತಾರಲ್ಲ, ಗಿ- ಗಿಲ್ಲಿ ಎಷ್ಟು ಟ್ಯಾಲೆಂಟ್ ಅಂತ ಗೊತ್ತಾಗುತ್ತಲ್ವಾ?
ಗಿಲ್ಲಿ ಸಿಲ್ಲಿ ಅನ್ನೋದು ಗೊತ್ತಾಯ್ತು ಬಿಡಿ ಸರ್. ಒಂದ ಹೋಯ್ತಾ ಹೋಯ್ತಾ ಗೊತ್ತಾಗುತ್ತೆ.
ಅಂದ್ರೆ ಇವ್ರು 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 ಮೂರ್ ಜನಕ್ಕೂ ಇವನೇ ಗೆದ್ಬಿಡ್ತಾನೆ ಅಂತ ಏನಾರು ಹೊಟ್ಟೆ ಉರಿ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಇರೋದಕ್ಕೆ ಅಲ್ವಾ ಆ ಥರ ಮಾಡ್ತಿರೋದು ಹೇಳಿ ಅಲ್ವಾ?
ಹಾ ಹಾ ಹಾ. ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ರಿ, ಪಂಚಿಂಗ್ ಹೊಡಿತ ಮಾತಾಡ್ತೀರಿ.
ಪಂಚಿಂಗಲ್ಲ ಸರ್, ನಾನು ದಿನ ನೋಡ್ತೀನಿ ಸರ್.
ದಿನ ನೋಡ್ತೀರಿ?
ಹೌದು, ದಿನ ನೋಡೇ ನೋಡ್ತೀನಿ ನಾನು.
ಮೊಬೈಲ್ ನೋಡ್ತೀರಾ, ಟಿವಿಲಿ ನೋಡ್ತೀರೋ?
ನನ್ನ ಮೊಬೈಲ್ ಹಾಟ್ಸ್ಪಾಟ್ ಇದ್ರಲ್ಲೇ ನೋಡ್ತೀನಿ, ಹಾಟ್ಸ್ಟಾರಲ್ಲಿ.
ಬಿಗ್ ಬಾಸ್ಗೋಸ್ಕರ ಹಾಕ್ಸ್ಕೊಬಿಟ್ಟಿದ್ದೀರಾ?
ಹೌದು, ಇಲ್ಲ ಅದು ಆಲ್ರೆಡಿ ರೀಚಾರ್ಜ್ ಮಾಡ್ಕೊಂಡು ಮಂತ್ಲಿ ಅದು ನೋಡೇ ನೋಡ್ತೀವಿ ನಾವು.
ಹಾ ಹಾ ಹಾ
ಅದನ್ನ ನೋಡಿ ಬಿಗ್ ಬಾಸ್ ನೋಡಿ ಅಲ್ವಾ. ಈಗ ಅಶ್ವಿನಿ ಗೌಡಗೆ ಹೋದ್ ಸರಿ ಸುದೀಪ್ ಸರ್ ಏನ್ ಹೇಳಿದ್ರು, ಪ್ರತಿ ಹೇಳಿದ್ರ ಈಗ ಏನಾದ್ರು ಚಿ ಕಿಚ್ಚನ ಚಪ್ಪಾಳೆ ಬರುತ್ತೆ ಅಂದ್ರು.
ಹಾ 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 ಹಾ
ಅವ ಅಮ್ಮ ಲಾಸ್ಟ್ ಈ ಹೊರಗಡೆ ಬರಗಟ್ಟು ಕಿಚ್ಚನ ಚಪ್ಪಾಳೆ ಅವಳಗ ಹಂಗಿದ್ರು ಬರಲ್ಲ.
ಹಾ ಹ್ಮ್ ಹ್ಮ್ ಈಗ ಕಾಕ್ರೋಚ್ ಸುಧಿ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಕೊಟ್ರು, ಇವ್ರಿಗೆ ಅಮ್ಮನ್ಗೆ ಲೀಡರ್ ಮಾಡಿದ್ರು. ಆದ್ರೆ ಸ್- ಇವ್ರಿಗೆ ಯಾರಿಗೆ ಗಿಲ್ಲಿ ಅವ್ರಿಗೆ ಒಂದ್ ದೊಡ್ಡ ಚಪ್ಪಾಳೆ ಹೊಡೆದು ಸಬಾಸ್ ಅಂತ ಕೊಟ್ರು. ಎಲ್ರು ಹೇಳ್ತಿದ್ದಾರೆ ಗಿಲ್ಲಿಗೆ ಬರೀ ಇಷ್ಟ್ ಸಿಕ್ಕಿದೆಯಲ್ಲ ಅದು ಕೋಟಿಗೆ ಸಮಾನ ಅಂತಾರೆ ಎಲ್ರು.
ಹೌದು ಸರ್, ಹೊರಗಡೆಯಿಂದ ಸುದೀಪ್ ಸರ್ ಅಲ್ಲ, ಹೊರಗಡೆಯಿಂದನೂ ಅಭಿಮಾನಿಗಳಿಂದನೂ ಹೇಳಿದ್ರಲ್ಲ.
ಇರು ಇರು. ಹ್ಮ್ ಹ್ಮ್ ಹ್ಮ್
ಸುದೀಪ್ ಸರ್ ಹೇಳಿದ್ರಲ್ಲ ಸರ್, ಕರ್ನಾಟಕ ಜನತೆಯಿಂದ ನನ್ನ ಚಪ್ಪಾಳೆ ಅಂತ ಸುದೀಪ್ ಸರ್ ಹೇಳಿದ್ದು.
ಹಾ ಹಾ ಹಾ
ಸುದೀಪ್ ಸರ್ ಚಪ್ಪಾಳೆ ಅಲ್ಲ, ಕರ್ನಾಟಕದ ಹೊರಗಡೆಯಿಂದ ಅಂತ ಹೇಳಿದ್ದು ಅವರು ಸುದೀಪ್ ಸರ್.
ಆ ಕರ್ನಾಟಕದಿಂದ ಬರ್ತಾ ಇರೋ ಚಪ್ಪಾಳೆ ಅಂತ.
ಹೌದು, ಚಪ್ಪಾಳೆ ಅಂತ ಹೇಳಿದ್ದು.
ಅಲ್ಲ, ಅವ್ರು ಅದನ್ನಾರ ಅರ್ಥ ಮಾಡ್ಕೊಂಡು ಗಿಲ್ಲಿಗೆ ಇಷ್ಟೊಂದು ಹೊರಗಡೆ ಸಪೋರ್ಟ್ ಬರ್ತಿದೆ ಅಂತ ಸುದೀಪ್ ಹೇಳ್ತಿದ್ದಾರೆ ಅಂದ್ಬಿಟ್ಟು ಅವ್ರು ಸ್ವಲ್ಪ ಕಂಟ್ರೋಲ್ ಇರ್ಬೋದಲ್ವಾ?
ಅಶ್ವಿನಿ ಅವ್ರು ಏನೋ ಅಂತಾರೆ ಸರ್, ನಾನು ಮತ್ತು ಜಾಸ್ತಿ ಏನ್ ಮಾಡ್ತೀರ ಹೊರಗಡೆ ಸ್ವಲ್ಪ ನಾನು ರಾಜ್ಯಾಧ್ಯಕ್ಷ ಅಂತ ಅವ್ರಿಗೂ ಸ್ವಲ್ಪ
ಅಲ್ಲ ಅಲ್ಲ ಬ್ರದರ್, ಅದು ಏನಿದ್ರು ಹೊರಗಡೆ ಒಳಗಡೆ ಹೋದಾಗ ಎಲ್ಲರೂ ಕೂಡ ಸಾಮಾನ್ಯಾಗಿ ಇರ್ಬೇಕಲ್ವಾ?
ಹೌದು ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತೀರಿ ಇಲ್ವಲ್ಲ ಇವ್ರಿಗೆ ಹೊರಗಡೆ ಎಲ್ಲ ಈ ರಾಜ್ಯಾಧ್ಯಕ್ಷರಲ್ಲಿ ಇದ್ದು ಒಂಚೂರು ಎದುರಿಸಿ ನಾನತ್ವನ ಜಾಸ್ತಿ ಆಗಿ ಹಂಗ ಆಡ್ತಿದ್ದಾರೆ ಅಷ್ಟೇನೆ.
ಹಾ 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 ಹಾ
ಕಲಿಸ್ತಾರೆ ಹೊರಗಡೆ ಇದ್ದಾಗ, ನೀನ್ ಸ್ವಲ್ಪ ದಿನ ಕಲಿಸ್ತಾರೆ ಅವ್ರೆ.
ನೀವೊಬ್ರೇ ಕರೆಕ್ಟಾಗಿ ಪಂಚಿಂಗ್ ಹಂಗ್ ಮಾತಾಡಿ ಬೇಜಾರಾಗ್ಬಿಟ್ಟದೆ ನಿಜವಾಗ್ಲೂ ಕೂಡ.
ಏ ಬೇಜಾರಿಲ್ಲ ಸರ್, ನೋಡಿ ಕಳಪೆ ಏನಾದ್ರು ಸರಿಯಾಗಿ ಕೊಟ್ಟವ್ರೆ ಬಿಡಿ ಬಂದವರು.
ರೊಚ್ಚದ ಕಳಪೆ ಅಂತ.
ಕಳಪೆನೇ ಅವಳು, ಕಳಪೆನೆ ಕಳಪೆ ಅನ್ನೋದಕ್ಕೆ ಕಳಪೆ ಕೊಟ್ಟಿರೋದು.
ಹಾ ಹಾ ಏಕೆ gilli NATA ನೀವು ಹತ್ರದಿಂದ ನೋಡಿದ್ರಿ,
ನೋಡಿದೇನೆ ಹತ್ರ ಇದೇ ಊರಲ್ವ ಸರ್?
ಜೊತೆಲಿ ನೋಡಿರ್ತೀರಿ, ಹಂಗಾಗಿ ಗೊತ್ತಿರುತ್ತೆ.
ಹೌದು ನೋಡಿದ್ದೀನಿ ನಾನು.
ಊರಲ್ಲಿ ಹಂಗೆ ಸಾಮಾನ್ಯವಾಗಿ ಇರ್ತಾರ ನಾರ್ಮಲ್ ಆಗಿ.
ನಾನು ನೋಡ್ದಂಗೆ ಸಾಮಾನ್ಯನೇ ಸರ್ ಅವನು.
ನೀವಾರ ಒಂದು ಟೀ ಶರ್ಟ್ ಹಾಕೊಂಡಿರೋರು ಬಿಗ್ ಬಾಸ್ ಅಂತ ಕಾರ್ಯಕ್ರಮ ಬನ್ನಿನಾಕ ಓಡಾಡ್ತಾರಲ್ಲ, ಏನು ಅನ್ಸಲ್ವ ನಿಮ್ಗೆ?
ಈಗ ಸರ್ ಲೇಡೀಸು ಚಡ್ಡಿನೇ ಹಾಕ ಓಡಾಡ್ತಾರೆ, ಹುಡುಗ ಬನಿನೇ ಹಾಕ ಓಡಾಡಲ್ಲ ಏನಿದೆ ಸರ್ ಹೇಳಿ?
ಸಾಕತ್ತ ಪಂಚ್ ಹೊಡೆದ ಬಿಡು ಲೇಡೀಸು ಚಟ್.
ಆ ಚಡ್ಡಿನೇ ಹಾಕ ಓಡಾಡ್ತಾರೆ ಅಷ್ಟು ಹುಡುಗ್ರವ್ರೆ ಅಲ್ಲಿ.
ಹಾ
ಇನ್ನು ಆ ಹುಡುಗ ಬನಿನ ಹಾಕ ಓಡಾಡ್ರೆ ಏನ್ ತಪ್ಪು?
ಅದನ್ನೇ ಸುದೀಪ್ ಇಷ್ಟಪಟ್ಬಿಟ್ಟಾರಲ್ಲ, ನೀನ್
ಹೌದು, ಸುದೀಪ್ ಸರ್ ಅದನ್ನೇ ಫೋಟೋ ಹೊಡೆದು ಕರ ಕಿಚ್ಚನ ಚಪ್ಪಾಳೆ ಅಂದ್ಬಿಟ್ಟು ಫಸ್ಟ್ ಅದನ್ನೇ ಫ್ರೈ ಮಾಡ್ಕೊಟ್ರಲ್ಲ.
ಹಾ ನಿಂದ್ ಬನೀನಿದ್ರೆ ನಂಗೆ ಇಷ್ಟ ಅಂತ ಸುದೀಪ್ ಸರ್ ಹೇಳ್ತಾರೆ.
ಹೌದು ಹೌದು,
ಜನ ಹೇಳ್ತಾರೆ ಹೋದ್ ಸರಿ ಒಬ್ಬ ಲುಂಗಿ ಉಟ್ಕೊಂಡ್ ಗೆದ್ಬಿಟ್ಟೆ, ಇವನೊಬ್ಬ ಬನೀನಿಕ ಗೆಲ್ತಾನೆ ಅಂತಾರೆ.
ಅದನ್ನೇ ಹೇಳ್ತಾರೆ ಸರ್. ಹುಡುಗಿರು ಚಡ್ಡಿ ಈ ಕಡೆ ಆಡೋವತ್ತಲ್ಲ, ಇವ್ನು ಬನಿ ನಿಕ್ಕ ಆಡ್ರು ಏನೇನು, ಅವ್ನ ಮೇಲ್ಗಡೆ ಬನಿ ನಿಕ್ಕ ಆಡ್ರಿ ಏನು ಸರಿನಾ?
ಹಾ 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 ಹಾ
ತೊಂದ್ರೆ ಅದೇ ಇಲ್ವಂತೆ. ಅದಕ್ಕೇನು ಆ ಬಟ್ಟೆ ಬಗ್ಗೆ ಮಾತಾಡ್ಬಾರ್ದು ಅವಳು.
ಹಾ ಹಾ
ಏನ್ ಸರ್ ಏನೋ ಒಂದ್ ಕಂಟೆಂಟ್ ಬೇಕು ಅಮ್ಮನಿಗೆ ಮಾತಾಡಕ್ಕೆ ಮಾತಾಡ್ತಾಳೆ ಅಷ್ಟೇನೆ.
ಹಾ ಹಾ
ಇಲ್ಲಿ ಆಟದಲ್ಲಿ ತೋರ್ಸ್ಬೇಕೆಲ್ಲ.
ಓಕೆ ಓಕೆ ಈ ಸರಿ ಯಾರು ಗೆಲ್ಬೇಕು ಅಂತ ನಿಮ್ ಪ್ರಕಾರ?
ನಮ್ಗೆ ಇಲ್ಲಿನೇ ಸರ್ ಬರೋದು.
ಗಿಲ್ಲಿನ ಗೆಲ್ಲಿ. ಆಯ್ತು ಸರ್, thank you.